ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ಇವತ್ತೊಂದು ಮ್ಯಾಟ್ರ್ ಐತಿ. ಮ್ಯಾಟ್ರ್ ಬಹು ಸೀರಿಯಸ್ ಐತಿ. ಏನು ಮ್ಯಾಟ್ರಪ್ಪ ಅಂತಂದ್ರೆ, ಹತ್ತು ಲಕ್ಷ ರೂಪಾಯಿ ದವಾಖಾನೆ ಫ್ರೀ ಆಗೋದ, ಫ್ರೀದಾಗ ಆಕತಿ ಆಯುಷ್ಮಾನ್ ಕಾರ್ಡ್ ಮೇಲೆ. ಎಲ್ಲಿ
ಎಲ್ಲಿ ಹೆಂಗೆ ಆಕೈತಿ ಅಂದ್ರೆ ನಿಮ್ಮ ಒಂದೆಲ್ಲ ಜಿಲ್ಲಾ ಆಸ್ಪತ್ರೆ ಒಳಗೆ ಆಕೈತಿ.
ಹತ್ತು ಲಕ್ಷ ರೂಪಾಯಿ ಆಯುಷ್ಮಾನ್ ಕಾರ್ಡ್ ಮೇಲೆ ಫ್ರೀ ಆಗ್ಬೇಕಾರೆ, ಎಷ್ಟೇ ಎಮರ್ಜೆನ್ಸಿ ಇದ್ರು ಭೀ ಬೆಳಗಾವಿ ಶಿವಲ್ಗೆ ಹೋದ್ರೆ ಬಿ ಪಿ ಎಲ್ ಕಾರ್ಡ್ ಮೇಲೆ ಫ್ರೀ ಮಾಡ್ತಾರೆ. ಬಿ ಪಿ ಎಲ್ ಕಾರ್ಡ್ ಮೇಲೆ ನಾಲ್ಕು ಎಕರೆ ಕಿತ್ತನು ಹೆಚ್ಚು, ಬಿ ಪಿ ಎಲ್ ಕಾರ್ಡ್ ಮೇಲೆ ನಾಲ್ಕು ಎಕರೆಕಿಂತನೂ ಹೆಚ್ಚು ಹೊಲ ಇರಬಾರ್ದು. ಅದಾದ ಅದು ಅದನ್ನ ಚೆಕ್ ಮಾಡ್ಕೋರಿ. ನಾಲ್ಕು ಎಕರೆ ಮೇಲೆ ಹೊಲ ಇಲ್ಲದ ಚೆಕ್ ಮಾಡ್ಕೋರಿ. ಮತ್ತು ಬಿ ಪಿ ಎಲ್ ಕಾರ್ಡ್ ಮೇಲೆ ಅಂತಿ ಫ್ರೀ ಆಕೈತಿ. ಅಲ್ಲಂತಿ ವ್ಯವಸ್ಥಾಕಂತಿ ಯಾವ ಟ್ರೀಟ್ಮೆಂಟ ವ್ಯವಸ್ಥೆ ಯಾವುದೇ ಒಂದು ಕೊರತೆ ಇರಂಗಿಲ್ಲ. ಬಟ್ ಎಲ್ಲ ಫುಲ್ ವ್ಯವಸ್ಥೆ ಫುಲ್ ಐತಿ. ಮತ್ತು C T scan, x-ray, sonography ಎಲ್ಲ ನಾಲ್ಕು ನಾಲ್ಕು ಐದು ನಾಲ್ಕು ನಾಲ್ಕು ಸೋನೋಗ್ರಫಿ ತೆಗಿಯೋ ಮಿಷನ್ಗಳ, ಸಿ ಟಿ ಸ್ಕ್ಯಾನ್ಗಳ, ಸಿ ಟಿ ಸ್ಕ್ಯಾನ್ಗಳು ನಾಲ್ಕು ನಾಲ್ಕು ಅದಾವು. ಸಿ ಟಿ ಸ್ಕ್ಯಾನ್ ತೆಗಿಯೋ ಮಿಷನ್ಗಳು ನಾಲ್ಕು ನಾಲ್ಕು ಅದಾವು. ಎಲ್ಲ ವ್ಯವಸ್ಥೆ ಫುಲ್ ಐತಿ. ಎಲ್ಲರೂ ಹೋಗಿ ದ
ಮತ್ತನ ಅಲ್ಲಿ ದವಾಖಾನೆ ವ್ಯವಸ್ಥೆ ಅದು ಹೆಂಗೆ, ಊಟದ ಅದ ಇದ?
ತತ್ತಿ ಕೊಡ್ತಾರೆ, ಪತ್ತಿ ಕೊಡ್ತಾರೆ, ಮತ್ತೇನು ವ್ಯವಸ್ಥೆ ಬೇಕು? ತತ್ತಿ ಕೊಡ್ತಾರೆ, ಮೂರು ವೇಳೆ ಊಟ ಕೊಡ್ತಾರೆ, ಚಹಾ ಕೊಡ್ತಾರೆ. ಮತ್ತು ಆಂಬುಲೆನ್ಸ್ ವ್ಯವಸ್ಥೆ ಅಂತಿ ಫುಲ್ ಅಮ್ ಹಾದಿ ತುಂಬ ಎಲ್ಲ ಆಂಬುಲೆನ್ಸ ನಿಂತಿರ್ತಾವೆ. ವ್ಯವಸ್ಥೆ ಅಂತಿ ಫುಲ್ ಜೋರು ಐತಿ. ಎಲ್ಲರೂ ಹೋಗಿ ನಿಮ್ಮ ಆ ಈ ಸಣ್ಣ ಸಣ್ಣ ಸು ಕೈಗೆ ಅಪರ್ಷನ್ ಆಗು ಆಗುವ ಇಂಥ ಕಲ್ಲಿ ಕೈಗಿದು ಆಪ್ರೇಷನ್ ಆಗಲ್ದ ಉಳ್ದಿರ್ತಾವೆ ಉಳ್ದಿರ್ತಾವೆ ಅವಕ್ಕೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಹಾಕು ಇರ್ತಾವೆ. ಅವಕ್ಕೊಂದು ಹದಿನೈದು ದಿನ ಟೈಮ್ ಅನ್ನೋದು ಇರ್ತೈತಿ. ಹದಿನೈದು ದಿನ ಹದಿನೈದು ದಿನದ ತನಕ ನಿಮ್ಗೆ ನಡಿದಿತ್ತಂದ್ರೆ ಅಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊರಿ. ಮತ್ತು ಒಂದೇ ಇಂಜೆಕ್ಷನ್ ಮೇಲೆ ಕಡಿಮೆ ಮಾಡ್ತಾರೆ. ನರ ಹುಚ್ಚ ಹಿಡ್ದವ್ರ ಆಗಿರ್ತೈತಲ್ಲ ಮೆಂಟಲ್ ಪೇಷಂಟ್ಗಳಿಗೆ ದುಬ್ನ್ಯಾಗ ಇಂಜೆಕ್ಷನ್ ಮಾಡ್ತಾರೋ, ಅದು ಎಲ್ಲ ಫ್ರೀ ಇರ್ತೈತಿ. ಮತ್ತು ಇದು ಇದು ಆಪ್ರೇಷನ್ ಮಾಡಂಗಿಲ್ಲ ಅಂತೇಳಿ ಅನ್ ಅನ್ಕೊಳಂಗಿಲ್ಲ. ಒಟ್ಟು ninety nine percent full operation ಮಾಡತ್ತಾರ ಅವ್ರು, ಫ್ರೀದಾಗ ಮಾಡ್ತಾರೆ. ಎಲ್ಲಿ ಚ ಬೇರೆ ಕಡೆ ಪ್ರೈವೇಟ್ದಾಗ ತೋರಿಸಿ ರೊಕ್ಕ ಹಾಳು ಮಾಡ್ಕೋಬ್ಯಾಡ್ರಿ. ವ್ಯವಸ್ಥಾನು ಫುಲ್ ಐತಿ. ಮತ್ತು ಅಲ್ಲಿ ಹೋಗ್ಬೇಕಾರ ರೇಷನ್ ಕಾರ್ಡ, ಆಧಾರ್ ಕಾರ್ಡ ತೊಗೊಂಡೋಗ್ರಿ. ಮತ್ತು ರೇಷನ್ ಕಾರ್ಡ್ಗೆ ಹೊಲದ ಹೊಲ ನಾಲ್ಕು ಎಕರೆ ಮ್ಯಾಲೆ ಹೊಲ ಇತ್ತಂದ್ರೆ ನೀವು ಮೊದಲ ರೇಷನ್ ಕಾರ್ಡ್ ಒಮ್ಮೆ ಹೋಗಿ ಚೆಕ್ ಮಾಡ್ಕೊ ಚೆಕ್ ಮಾಡ್ಕೊರಿ. ಮತ್ತು ನೀವು ಮೊದಲನೇ ದಿವ್ಸ ಅಡ್ಮಿಟ್ ಆಗಕ್ಕೆ ಯಾವಾಗ ಬೇಕಾದಾಗ ಹೋಗ್ರಿ, ಅಡ್ಮಿಟ್ ಮಾಡ್ಕೋತಾರ ಅವ್ರು.
ನಿಮ್ಮೂರು ಆಶಾಗಳ್ನ ಕರ್ಕೊಂಡು ಹೋಗಿರಿ, ಇಲ್ಲಾಕಂದ್ರೆ ಜ ತಾಲೂಕು ಮಟ್ಟಕ್ಕೆ ಆಸ್ಪತ್ರೆಗೆ ತೋರಿಸ್ರಿ. ಆ ಆಸ್ಪತ್ರೆ ಅವ್ರು ಜಿಲ್ಲಾ ಮಟ್ದಾಗ ಯಾರು ಸ್ಪೆಷಲಿಸ್ಟ್ ಅದಾರ ಅವ್ರ ಹೆಸ್ರು ಹೇಳ್ತಾರೋ ಅಲ್ಲಿ ಹೋಗಿ ಜಿಲ್ಲಾ ಮಟ್ಟಕ್ಕೆ ಅಡ್ರೆಸ್ ಬರ್ದು ಕೊಡ್ತಾರೋ ಅಲ್ಲೇ ಹೋಗಿ ತೋರ್ಸ್ಕೊಂಬಿಡಕ್ರಿ.
ಎಲ್ಲ ಚಲೋ ಮಾಡ್ತಾರೆ. ಅದು ಹತ್ತು ಲಕ್ಷ ರೂಪಾಯಿ ಇದ್ರು ಭೀ ಫ್ರೀದಾಗ ಮಾಡ್ತಾರೆ.